ಯತ್ನಾಳ್ ಅವರು ಒಂದು ಮಾತು ಹೇಳಿದ್ರು ನಿನ್ನೆ ಮೊನ್ನೆ ಏನಂತ ಅಂದರೆ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಇದ್ದಂಥ ರೀತಿಯಲ್ಲಿ ಇಲ್ಲ ಹಾಂ ಅಲ್ಲ ನೀವು ಹೇಳುತ್ತಲ್ವ

ಿಲ್ಲ ಅಂತೇಳಿ ನಾನೇನು ಬದಲಾವಣೆ ಆಗಿಲ್ಲ ಎರಡು ಸಾವಿರದ ಹದಿಮೂರರಲ್ಲಿ ಇಂದ ಹದಿನೆಂಟವರೆಗಿದ್ದಾಗೇನೆ ಯಾಕಂದರೆ ನಾನು ರಾಜಕೀಯ ಬಂದು ನಿನ್ನೆ ಮೊನ್ನೆ ಅಲ್ಲ ಎಂಬತ್ತಾರನ ಎಂಬತ್ಮೂರನೇ ಇಸ್ವಿನಲ್ಲೇ ಮೊದಲನೇ ಸಾರಿ ಎಮ್ ಎಲ್ ಎ ಆಗಿ ಬಂದೆ ಎಂಬತ್ತ ನಾಲ್ಕರಲ್ಲಿ ಮಿನಿಸ್ಟರ್ ಅದೇ ಈಗ ನಲವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ನಾನು ನಲ್ವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ಮಾನ್ಯ ಯತ್ನಾಳ್ ಅವ್ರೆ ನಾನು ಅವತ್ತು ಹೆಂಗಿದ್ದೆ ಎಂಬತ್ಮೂರಿಂದ ಎಂಬತ್ಮೂರವರೆಗೆ ಹೆಂಗಿದ್ದೆ ಎಂಬತ್ಮೂರರಿಂದ ಹೇಗಿದ್ದೆ ಈಗ ಹೆಂಗ್ ಎಂಬತ್ನಾಲ್ಕರಿಂದ ಹೆಂಗ ಎಲ್ಲಿ ಮಿನಿಸ್ಟರ್ ಹಾಗೇನೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಗೂ ಕೂಡ ಹೇಗಿದ್ದೆ ಅದೇ ರೀತಿ ಈಗಲೂ ನೀವು ನಿಮ್ ಕಡೆ ಚಪ್ಪಾಳೆನೆ ಜೋರ್ ಬರ್ತಾ ಇಲ್ಲ ಅರ್ಥಕ್ಕಿಂತ ಹೆಚ್ಚು ಜನ ಅಸಮಾಧಾನ ಇದ್ದಾರೆ ನಿಮ್ಮ ಮಾತಿಗೆ ಅಲ್ಲ ಸರ್ ಒಂದೇ ನಿಮಿಷ ನನಗೆ ಪರವಾಗಿ ಚಪ್ಪಾಳೆ ತಟ್ಟಿದ್ರು ನಿಮಗೆ ಹಲ್ಲಗೆ ತಟ್ಟಿದ್ದು ಸರ್ ತಟ್ಟಿದ್ದು ಒಂದೇ ಸನ್ಮಾನ್ ಮುಖ್ಯಮಂತ್ರಿ ಹೇಳ ನೋಡಾಕ ಹೆಂಗಿದ್ರಿ ಹಂಗೆ ಅದರಿ ಆದ್ರೆ ಸ್ವಭಾವದಾಗ ಹಂಗಿಲ್ಲ ಅಂತ ನಾ ಆ ಭಾಳ ಜಿಗಟದನ ಈ ಸಿ ಪಾರ್ಟಿಲ್ ನೀವು ನಮ್ಮ ಜೊತೆಲೆ ಇದ್ದವರು ಸುಮ್ಮನೆ ಯಾಕೆ ಕೂತ್ಕೊಳಿಯಪ್ಪ ನಾ ಏನಾರ ಅಂತ ನನಗಿದು ನನಗೆ ನೋಡಿ ನಿಮ್ಮನು ನೋಡಿದೀನಿ ನಾನು ನೋಡಿದೀರಿ ನೀವು ಕುತ್ಕೊಳಿ ನಮ್ಮ ಜೊತೆ ಇದ್ದವ್ರು ಅಲ್ಲ ನೀವು ಸರ್ ಹಾಂ ಅದರಿಂದ ಒಂದು ಮಾತು ಮಾತ್ರ ನೀವು ಚೆನ್ನಾಗಿ ಹೇಳಿದ್ರಿ ಯಾರು ಅಪ್ಪಾಜಿ ಏನಬಾರದು ಪರ್ಸೆಂಟ್ ಕರೆಕ್ಟ್ ಯಾರು ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತಾರೆ ನರೇಂದ್ರ ಮೋದಿ ಅವರು ಅದಕ್ಕೆ ನಾ ಹೇಳಿದ್ದು ಇಲ್ಲಿ ಅಪ್ಪಾಜಿ ಸಂಸ್ಕೃತಿ ಕರ್ನಾಟಕದಲ್ಲಿ ಹೋಗ್ಬೇಕು ಕಾಲ್ ಹಿಡಿದು ಕಾಲ್ ಮುಟ್ಟೋದು ನಾವು ಯಾರಿಗಾದರೂ ಅಪ್ಪಾಜಿ ಅನ್ಬೇಕಂದ್ರೆ ನಾವು ಯಾರಿಗೆ ಹುಟ್ಟಿರ್ತೀವಿ ಗಟ್ಟೆನ ಅಟ್ಟೆ ಯು ಆರ್ ಅಬ್ಸುಲ್ಯೂಟ್ಲಿ ಕರೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್